ನಮಸ್ಕಾರ. ಇಂದಿನ ಬಿಗ್ ಬಾಸ್ ಪ್ರೊಮೋ, ಬೆಳಗಿನ ಪ್ರೊಮೋ ಅವರು ಅಪ್ಲೋಡ್ ಮಾಡಿದ್ದಾರೆ. ಅದನ್ನ ಮೊದಲು ನೋಡ್ಕೊಂಡು ಬರೋಣ, ಏನಾಯ್ತು ನೋಡೋಣ ಅಲ್ವಾ?
ಗಿಲ್ಲಿ ಅವರು ಬನಿಯಾನ್ ಹಾಕೊಂಡು ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಳ್ತಾ ಇರೋದು ಯಾರು? ಅಣ್ಣನ ಹತ್ರ ಒಂದು 100 ಕುರಿ ಇದೆ, ನೀವು ಸಿರಿವಂತರು ಸರ್, ಬಟ್ಟೆ ಹಾಕ್ದೆ ವಾಶ್ ಮಾಡ್ದೆ ಕೆರ್ಕೊಂಡ್ ಕೆರ್ಕೊಂಡ್ ಇರೋದಕ್ಕೆ ಏನ್ ಪೋಟ್ರೆ ಮಾಡಕ್ಕೆ ಅಂತ.
ರಕ್ಷಿತಾ ಅವ್ರ ಮ್ಯಾಲ ಯಾವ ವಿಷಯ ಕರಕತ್ತಾರ?
ನಾನು ಸಹ ಮಂಗಳೂರಿನವನು. ಎಂತ ಗೊತ್ತುಂಟ ಗಾಯ್ಸ್, ಇದೆಲ್ಲ ನಾಟಕ ಆಡಲ್ಲ. ಶನಿವಾರ ಮಾತ್ರ ಅವರು ಬರಲ್ಲ ಕನ್ನಡ. ಅದೇ ಯಾರ ಜೊತೆನಾದ್ರೂ ಜಗಳಕ್ ಬಿಡಿ, ಆಗ ಯಾವುದೇ ಭಾಷೆ ಪ್ರಾಬ್ಲಮ್ ಇರಲ್ಲ. ಇದೇ ಅವರ ನಾಟಕೀಯ ಫೇಕ್ ಮುಖವಾಡ.
ಹೇಗನ್ಸು ನಿಮಗೆ ಅಲ್ವಾ? <laughs> 3 ವಾರಗಳಿಂದ ಮೌನವಾಗಿದ್ದಂತ ಧ್ರುವಂತ್ ಈಗ ಸಿಡಿದೆದ್ದು ಬಿಟ್ಟಿದ್ದಾರೆ. ಗಿಲ್ಲಿ ಮತ್ತೆ ರಕ್ಷಿತ್ ಅವರ ಮೇಲೆ ವಾಗ್ದಾಳಿ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲೂ ಬೇಕಾಗಿದ್ದಿದೆ, ಯಾಕಂದ್ರೆ ಒಳಗೊಳಗೆ ಜಗಳ ಆಗಬೇಕು. ಆ ಜಗಳ ಆದಾಗ, ಟ್ರಿಗರ್ ಆದಾಗ ನೈಜ ವ್ಯಕ್ತಿತ್ವ ಹೊರಗೆ ಬರ್ತದೆ ಅಂತ ಹೇಳ್ತೇವೆ. ಸಿಟ್ಟು ಬಂದಾಗ ನೈಜ ವ್ಯಕ್ತಿತ್ವ ಹೊರಗೆ ಬರ್ತದೆ, ದುಃಖ ಆದಾಗ್ಲೂ ಕೂಡ ಬರ್ತದೆ. ಆದ್ರೆ ಈಗ ಇಲ್ಲಿ ಏನಂದ್ರೆ ಅವರು ಟಾರ್ಗೆಟ್ ಅಂತಲ್ಲ, ಅವರಂದ್ರೆ ಅವರ ಅಭಿಪ್ರಾಯ ತಿಳಿಸಿದ್ದಾರೆ ಅಷ್ಟೇ. ಅವ್ರಿಗೆ ಏನ್ ಕಾಣ್ತಿದೆ ಅದನ್ನ ಅವ್ರು ಹೇಳಿದ್ದಾರೆ. ಅದು ಕೆಲವರು ಅಶ್ವಿನಿ ಗೌಡ ಅವರ ಮಾತಿನಿಂದ ಪ್ರೇರಿತರಾಗಿ ಅವರು ಮಾತಾಡ್ತಿದ್ದಾರೆ ಅಂತಾನೂ ಹೇಳ್ತಾರೆ. ಆದ್ರೆ ಅದೇನು ಅಂತ ಗೊತ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಅವರು ಅದರಲ್ಲಿ ಗಿಲ್ಲಿ ಅವರ ಬಗ್ಗೆ ಹೇಳ್ತಾರೆ, ಬನಿಯನ್ ಹಾಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಅವರು ಏನೋ ನಾನು ಬಡವ ಅನ್ನೋದನ್ನ ತೋರ್ಸ್ಲಿಕ್ಕಾಗಿ ಹೋಗ್ತಿದ್ದಾರೆ ಅಂತ ಅವರು ಹೇಳ್ತಾರೆ. ಅಂದ್ರೆ ಹಾಗೆ ಹೇಳಿದ್ರೆ ಸ್ವಲ್ಪ ಸಿಂಪತಿ ಓಟು ಹಾಗೆಲ್ಲ ಬರ್ಬೋದು, ಅಥವಾ ಆ ರೀತಿ ಗೇಮ್ ಪ್ಲೇ ಮಾಡ್ತಾರೆ ಅಂತ ಅವ್ರು ಹೇಳಿದ್ದು. ಅದೇ ರೀತಿ ಯಾವುದೇ ರೈತರ ಬಗ್ಗೆ ಅವ್ರೇನ್ ಹೇಳಿಲ್ಲ, ಯಾವ್ದೇನ್ ಹೇಳಿಲ್ಲ. ಅವರು ಬಡವನಾಗಿ, ಈಗ ನಾನಾದ್ರೂ ಅಷ್ಟೇ ಒಬ್ಬ ಬಡವನ, ನಾನು ಬಡವ, ನನ್ನ ಹತ್ರ ಏನಿಲ್ಲ ಅಂತ ತೋರ್ಸ್ಕೊಳ್ಳಕ್ಕೆ ನಾನು ಯಾವ ತರ ಇರ್ತೇನೆ ಎನ್ನುವುದನ್ನ ಅವರು ಬಿಂಬಿಸಿದ್ದಾರೆ ಅಷ್ಟೇ. ಬಿಟ್ರೆ ಅದೇ ಬನಿಯನ್ ಹಾಕೊಂಡು ತಿರ್ಗಾಡ್ತೀರಿ, ಯಾಕೆ ಬನಿಯನ್ ಹಾಕೊಂಡು ತಿರ್ಗಿರ್ತೀರಿ ಅಂತ ಹೇಳಿದ್ದಲ್ಲ. ಅಂದ್ರೆ ಕಳೆದ ಸೀಸನ್ ಅಲ್ಲೂ ಜಗದೀಶ್ ಅವರು, ಲಾಯರ್ ಜಗದೀಶ್ ಅವರು ಕೂಡ ಬನಿಯನಲ್ಲೇ ಇದ್ರು. ಬಹಳ ಬನಿಯನ್ ಫೇಮಸ್, ಅವರೇ ಬನಿಯನ್ ತಂದಿದ್ದು ಕಾಣುತ್ತೆ ಬಿಗ್ ಬಾಸ್ಗೆ. ಈಗ ಗಿಲ್ಲಿ ಅವರು ಅದನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಆದ್ರೆ ಗಿಲ್ಲಿ ಅವರು ಬನಿಯನ್ ಹಾಕೊಂಡು ತಿರುಗಿದ್ರೆ ಅದೇನ್ ತೊಂದ್ರೆ ಇಲ್ಲ, ಯಾಕಂದ್ರೆ ಬನಿಯನ್ ಹಾಕೊಂಡಿದಾರಲ್ಲ ಅಲ್ವಾ, ಅದು ಮುಖ್ಯ ಅಲ್ವಾ, ಬನಿಯನ್ ಹಾಕೊಂಡು ತಿರುಗಿದ್ದಾರೆ. ಧ್ರುವಂತ್ ಅವರಿಗೆ ಅದು ಅನ್ಸಿದನ್ನ ಅವ್ರು ಹೇಳಿದಾರೆ. ಅಂದ್ರೆ ಒಂದೊಂದು ಅನ್ಸಿದನ್ನ ಹೇಳ್ಬೇಕಂದಾಗ ಹೇಳಲೇಬೇಕಾಗ್ತದೆ. ಅದೇ ರೀತಿ ರಕ್ಷಿತಾ ಅವ್ರ ಬಗ್ಗೆ ಕೂಡ ಅವ್ರು ಹೇಳ್ತಾರೆ, ಎಂತ ಗೊತ್ತುಂಟ ಗೈಸ್ ಅಂತ ಹೇಳ್ತಾರೆ. ಆದ್ರೆ ಮಂಗಳೂರು ಸೈಡ್ ಅಲ್ಲಿ ಎಂತ ಗೊತ್ತುಂಟ ಮರೆಯತಿ ಹೀಗೆಲ್ಲ ಮಾತಾಡ್ತಾರೆ. ಗೈಸ್ ಅಂತ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅವರು ವ್ಲಾಗ್ ಮಾಡುವಾಗ ಆ ತರನೇ ಮಾತಾಡ್ತಿರು. ಆದ್ರೆ ಆ ಯೂಟ್ಯೂಬ್ ಚಾನಲ್ ಅವರು ಮಾತಾಡುವಾಗ ಕನ್ನಡದ ಕೊಲೆ ಆಗ್ತಿತ್ತು. <laughs> ಯಾಕಂದ್ರೆ ಕನ್ನಡ ಅವ್ರಿಗೆ ಬರೋದಿಲ್ಲ. ಬರದಾಗ ಏನೆಲ್ಲ ಮಾತಾಡ್ತಾರೆ, ತುಳು ಮಿಶ್ರ ಮಾಡ್ಕೊಂಡು ಮಾತಾಡ್ತಾರೆ, ಹಿಂದಿ ಸೇರ್ಸ್ಕೊಂಡು ಮಾತಾಡ್ತಾರೆ. ಅಂದ್ರೆ ಈಗ ಏನಾಗಿದೆ ಅಂದ್ರೆ ನಮ್ಮ ಈ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡುವವರೆಲ್ಲ ಏನಾಗಿದೆ ಅಂದ್ರೆ ತಪ್ಪು ತಪ್ಪಾಗಿ ಏನು ಮಾಡ್ತಾರೆ ನೋಡಿ, ಅದು ಲೈಕ್ ಜಾಸ್ತಿ ಬರ್ತದೆ. ನೀವು ಸರಿಯಾಗಿ ಮಾತನಾಡಿ ಹಾಕಿದ್ರೆ ಲೈಕ್ಸ್ ಬರುವುದಿಲ್ಲ.
ತಪ್ಪಾಗಿ ಮಾತಾಡಿ, ಮಂಗಳೂರಿನವರು ಬಹಳಷ್ಟು ಜನ ಇದ್ದಾರೆ, ಕನ್ನಡ ಶುದ್ಧ ಕನ್ನಡ ಮಾತಾಡ್ಕೊಂಡಿದ್ದಾರೆ, ಅವರಿಗೆ ಅಷ್ಟು ವ್ಯೂಸ್ ಬರ್ತಿದ್ಯಾ ಅಲ್ವಾ? ನೋಡ್ಬೇಕು ನಾವು. ಯಾಕಂದ್ರೆ ಅವ್ರ ಕಂಟೆಂಟಿಗಾಗಿ ಒದ್ದಾಡ್ಬೇಕು. ಆದ್ರೆ ಈ ತಪ್ಪು ತಪ್ಪು ಮಾತಾಡೋರು ಮನೇಲಿ ನಡೆಯುವಂತ ವಿಷಯಗಳನ್ನು ಹೀಗೆ ತೆಗೆದು ಹಾಕಿದ್ರೆ ಸಾಕು, ಜನ ನೋಡ್ತಾರೆ. ಅದರಲ್ಲಿ ಬಹಳಷ್ಟು ಕಮೆಂಟ್ ಬಂದಿತ್ತು, ನಾನು ಅವತ್ತು ನೋಡಿದೆ ಯೂಟ್ಯೂಬ್ ಅಲ್ಲಿ, ಕನ್ನಡದ ಕೊಲೆ ಮಾಡ್ತೀರಿ ಅಂತ ಅಲ್ಲಿ ಕೂಡ ಬೈತಿದ್ರು ರಕ್ಷಿತಾ ಅವರಿಗೆ. ಅಂದ್ರೆ ಕನ್ನಡವನ್ನ ಕಲ್ತು ನೀವು ವ್ಲಾಗ್ ಮಾಡಿದ್, ಆದ್ರೆ ಕನ್ನಡವನ್ನ ಕಲ್ತು ವ್ಲಾಗ್ ಮಾಡಿದ್ರೆ ಅಷ್ಟು ವ್ಯೂಸ್ ಖಂಡಿತ ಬರ್ತದೆ. ವ್ಯೂಸ್ ಬರ್ಬೇಕಾದ್ರೆ ಕನ್ನಡವನ್ನ ತಪ್ಪು ತಪ್ಪಾಗಿ, ಭಾಷೆಯನ್ನ ತಪ್ಪಾಗಿ ಮಾತಾಡಿದಾಗ ಅಲ್ಲೊಂದು ಕಾಮಿಡಿ ಹುಟ್ಟುಕೊಡ್ತದೆ ಅಂತ ಕೆಲವರ ಮೈಂಡ್ ಅಲ್ಲಿ ಮೈಂಡ್ ಸೆಟ್ ಆಗಿದೆ. ನಾನು ಈ ವಿಷಯ ಬಿಗ್ ಬಾಸ್ ವಿಷಯ ಬಿಟ್ಟು ಬೇರೆ ವಿಷಯ ಹೇಳ್ತಿದ್ದೇನೆ, ಅಂದ್ರೆ ಯೂಟ್ಯೂಬಿನ ವಿಷಯ. ಆ ತರ ಮಾಡಿದಾಗ ತಪ್ಪಾದಾಗ ಒಳ್ಳೆ ಜನ ಇಷ್ಟಪಡ್ತಾರೆ ಅಂತ ಬಹಳಷ್ಟು ಜನ ತಿಳ್ಕೊಂಡಿದ್ದಾರೆ. ಅದನ್ನು ಕೂಡ ಈಗ ಮಾಡ್ಕೊಂಡು ಬರ್ತಿದ್ದಾರೆ. ಅದು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅದಕ್ಕೆ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಹೆಚ್ಚು ಬೇಡ, ಒಬ್ಬ ಹುಡುಗಿ ಒಂದು ತಪ್ಪಾಗಿ ಹಾಡಿದಾಗ ಆ ಹಾಡನ್ನ ಹಿಡ್ಕೊಂಡು ಎಷ್ಟು ವೈರಲ್ ಮಾಡಿದ್ರು ಅಂದ್ರೆ, ಕೆಲವರು ಸಿಂಗರ್ಸ್ ಎಲ್ಲ ಅದಕ್ಕೆ ಕಾಮೆಂಟ್ ಮಾಡಿದ್ರು, ಈ ತರ ಮಾಡೋದು ಸರಿ ಅಲ್ಲ ಅಂದ್ರೆ ತಪ್ಪಾಗಿ ಹಾಡಿದನ್ನ ಅದನ್ನ ಹೈಲೈಟ್ ಮಾಡಿ ವೈರಲ್ ಮಾಡಿ ಆ ಹುಡುಗಿಯಿಂದ ಉದ್ಘಾಟನಾ ಕಾರ್ಯಕ್ರಮ ಮಾಡಿಸುವ, ಆ ಹುಡುಗಿಗೆ ಸನ್ಮಾನವನ್ನು ಮಾಡುವಂತ ಆ ಸ್ಥಿತಿಗೆ ನಮ್ಮ ಒಂದು ಸಾಮಾಜಿಕ ಜಾಲತಾಣ ಬಂದು ನಿಂತಿದೆ, ನಮ್ಮ ಮನಸ್ಥಿತಿ ಬಂದು ನಿಂತಿದೆ ಅಂದ್ರೆ ಬಹಳ ಶೋಚನೀಯ ವಿಷಯ. ಯಾಕಂದ್ರೆ ತಪ್ಪಿರೋದನ್ನ ನಾವು ಖಂಡಿಸಬೇಕು, ಸಪೋರ್ಟ್ ಮಾಡೋಣ, ಇನ್ನು ಕಲ್ತು ನೀನ್ ಚೆನ್ನಾಗಿ ಹಾಡು, ಆಮೇಲೆ ನಿನಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳ್ಬೋದು. ಅಥವಾ ಏನಾದ್ರು ಅಭಿನಂದನೆ ಮಾಡಿದ್ರೆ ಅವ್ರಿಗೆ ಕಲೀಲಿಕ್ಕೆ ಒಂದು ಮಾರ್ಗದರ್ಶನ ನೀಡಿ. ಈಗ ವಾಯ್ಸ್ ಒಳ್ಳೆ ಇದ್ರೆ ಸಂಗೀತ ಕಲೀಲಿಕ್ಕೆ ಬಿಟ್ಟು ಸಂಗೀತವನ್ನ ಕಲೀಲಿ, ಅವರು ಕಲ್ತ ನಂತರ ಹಾಡ್ಲಿ, ಒಂದು ಎವರೇಜ್ ಹಾಡ್ಲಿ. ಆದ್ರೆ ಏನಂದ್ರೆ ಈ ತಪ್ಪನ್ನೇ ವೈಭವೀಕರಿಸೋರು ಬಹಳಷ್ಟು ಜನ ಇದೆ. ಇದು ರಕ್ಷಿತಾ ಅವ್ರದ್ದು ಅದೇ ರೀತಿ ಆಗಿತ್ತು. ಯಾಕಂದ್ರೆ ಅವ್ರು ತಪ್ಪು ತಪ್ಪು ಕನ್ನಡ ಮಾತಾಡಿದಾಗ ಅದನ್ನ ಖುಷಿ ಪಟ್ಟು ಜನ ಅದು ಲೈಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಾನು ಆಗ್ಲೇ ಹೇಳಿದೆ, ತಪ್ಪನ್ನ ಜನ ಇಷ್ಟಪಡ್ತಾರೆ, ಸರಿ ಇದನ್ನ ಜನ ಇಷ್ಟಪಡೋದಿಲ್ಲ. ಒಂದು ಪಂಡಿತರು ಬಂದು ಉತ್ತಮ ರೀತಿಯಲ್ಲಿ ಸಂಗೀತ ಕಚೇರಿ ಮಾಡಿದಾಗ ಅದಕ್ಕೆ ವ್ಯೂಸ್ ಬರೋದಿಲ್ಲ, ಯಾಕಂದ್ರೆ ಸರಿ ಹಾಡಿದಾರೆ ಅವರು. ಇದು ಏನಂದ್ರೆ ತಪ್ಪು ತಪ್ಪು ಹಾಡಿದ ಕೂಡ ಅದಕ್ಕೊಂದು ಅದು ಯಾವ ರೀತಿಯಿಂದ ಗೊತ್ತಿಲ್ಲ, ಅವ್ರನ್ನ ಹೊಗಳುದು ತೆಗಳುದು ಗೊತ್ತಾಗುದಿಲ್ಲ. ಒಂದೆರಡು ವರ್ಷ ಒಂದು ಇರುತ್ತೆ. ಈ ರಕ್ಷಿತಾ ಅವರು ಅದೇ ರೀತಿ ಕನ್ನಡವನ್ನ ತಪ್ಪು ತಪ್ಪಾಗಿ ಮಾತನಾಡಿ ವಿಡಿಯೋ ಮಾಡ್ತಿದ್ರು, ತುಳು ಕನ್ನಡ ಎಲ್ಲ ಮಿಶ್ರ ಮಾಡಿ. ಆ ಹುಡುಗಿ ತಪ್ಪಂತ ನಾವ್ ಹೇಳ್ತಿಲ್ಲ, ಅವ್ರಿಗೆ ಬರುವುದರಲ್ಲಿ ಅವ್ರು ಅದನ್ನ ಟ್ಯಾಲೆಂಟ್ ಅನ್ನು ತೋರಿಸ್ಬೇಕು ಅಂತ ಕಷ್ಟ ಪಡ್ತಿದ್ದಾರೆ, ಕನ್ನಡ ಕಷ್ಟಪಟ್ಟು ಮಾತಾಡ್ತಾರೆ. ಅದ್ರ ಮಧ್ಯೆ ನನಗೆ ಕನ್ನಡ ಬರುದಿಲ್ಲ, ನಾನು ಕನ್ನಡ ಮಾತಾಡುದಿಲ್ಲ ಅಂತೆಲ್ಲ ಹೇಳ್ಕೊಂಡು ಮಾಡ್ತಿದ್ರು. ಇದೇನಾಯ್ತಂದ್ರೆ ಧ್ರುವಂತವರಿಗೆ ಅದು ನೋಡಿದಾರೆ ಅವ್ರು, ಕನ್ನಡವನ್ನ ಆ ರೀತಿ ಮಾತಾಡುದಿಲ್ಲ ನಮ್ಮ ಕಡೆ ಅಂತಾನೆ ಅವ್ರು ಹೇಳಿದ್ದು. ಎಲ್ಲಿ ಆ ತರ ಕನ್ನಡ ಮಾತಾಡುವಾಗ ಶುದ್ಧ ನಮ್ಮ ಪಠ್ಯ ಪುಸ್ತಕದ ಕನ್ನಡವನ್ನೇ ನಾವು ಮಾತಾಡ್ತಾ ಬಿಟ್ರೆ ಬೇರೆ ಜಿಲ್ಲೆಗಳಲ್ಲಿ ಮಾತಾಡುವಂತೆ ಕನ್ನಡ ಮಾತನಾಡುವುದಿಲ್ಲ. ಈಗ ಉತ್ತರ ಕನ್ನಡ ಜಿಲ್ಲೆ ನೀವು ನೋಡಿದ್ರೆ ಅವರು ಬೇರೆ ತರ ಕನ್ನಡ, ನಮ್ಮ ಮೈಸೂರು ಕನ್ನಡ ಬೇರೆ, ನಮ್ಮ ಉಡುಪಿ, ಮಂಗಳೂರು, ಈ ದಕ್ಷಿಣ ಕನ್ನಡದ ಕನ್ನಡ ಏನಂದ್ರೆ ಅವ್ರು ಸ್ಪಷ್ಟತೆಯಲ್ಲಿ ಉಚ್ಚಾರ ಮಾಡ್ಕೊಂಡು ಮಾತಾಡ್ತಾರೆ ಅಂತ ನಾವು ತಿಳ್ಕೊತೇವೆ. ಯಾಕಂದ್ರೆ ಪುಸ್ತಕದಲ್ಲಿ ಏನಿದೆ ಅದೇ ರೀತಿ ಮಾತಾಡ್ತಾರೆ. ಎಲ್ಲ ಕನ್ನಡ ಒಂದೇ, ಆದ್ರೆ ಕನ್ನಡ ಮಾತಾಡುವ ಶೈಲಿ ಒಂದೊಂದು ರೀತಿ ಒಂದೊಂದು ರೀತಿ.
ಏನೋ ಒಂದು ಪಟಾಕಿ ಸಿಡಿಸಿದಾಗ ಸಿಡಿಸಿದ್ದಾರೆ ಎಂದು ಧ್ರುವಂತ್ ಅವರು ತಾನು ಇದ್ದೇನೆ ಅನ್ನೋದನ್ನ ಒಂದು ಕಳೆದ 2 ವಾರಗಳಿಂದ ತೋರಿಸ್ತಾ ಇದ್ದಾರೆ. ಇದು ಬೇಕಾಗಿದ್ದು ಬಿಗ್ ಬಾಸಿಗೆ. ಬಿಗ್ ಬಾಸಿಗೆ ಬೇಕಾಗಿದ್ದೇ ಇದು. ವ್ಯಕ್ತಿ ಮಾತಾಡ್ಬೇಕು. ಚಂದ್ರಪ್ರಭಾ ಅವರು ಏನು ಮಾತಾಡಿ ಸುಮ್ಮನೆ ಇದ್ಬಿಟ್ರು. ಅವ್ರು ಇವ್ರನ್ನ ಏನೋ ಅವ್ರಿಗೆ ಬೇಕಾದವ್ರಿಗೆ, ಯಾಕಂದ್ರೆ ಬೇಜಾರಾಗದವ್ರಿಗೆಲ್ಲ ನಾಮಿನೇಟ್ ಮಾಡ್ಕೊಂಡಿದ್ರು. ಅದು ಅವ್ರಿಗೆ ಗೊತ್ತಾಯ್ತು ನನಗೆ ಇನ್ನು ಇಲ್ಲಿ ಆಗುದಲ್ಲ, ನನ್ನ ಹತ್ರ ಆಗುದಿಲ್ಲ ಅಂತ ಗೊತ್ತಾಗಿ ಅವ್ರು ಹೋದ್ರು. ಆದ್ರೆ ಅವ್ರು ಸಿಕ್ಕಿದ ಅವಕಾಶವನ್ನು ಕಳ್ಕೊಂಡ್ಬಿಟ್ರು ಖಂಡಿತವಾಗಿ. ನಾನು ನಿಜವಾಗಿ ಹೇಳ್ಬೇಕಂದ್ರೆ ಅವ್ರಿಗೆ ಅಂದ್ರೆ ಅವರು ಅತ್ಯಧಿಕವಾಗಿ ಒಂದು 60-70% ಅವರ ಸ್ಕ್ರಿಪ್ಟ್ಗಳನ್ನ ನಾವು ನೋಡಿದ್ರೆ ಡಬಲ್ ಮೀನಿಂಗ್ ಜಾಸ್ತಿ ಇರ್ತಿತ್ತು. ಇದ್ರೊಳಗೆ ಡಬಲ್ ಮೀನಿಂಗ್ ಮಾತಾಡುವಂತಿಲ್ಲ. ಅವ್ರಿಗೆ ಕಾಮಿಡಿ ಮಾಡ್ಲಿಕ್ಕೂ ಬಹಳ ಕಷ್ಟ ಆಯ್ತು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ನಮ್ಮ ನಮ್ಮ ಒಬ್ಬೊಬ್ಬರ ಅನಿಸಿಕೆ ಅದು ಅಷ್ಟೇ, ಬಿಟ್ರೆ ಬೇರೆನ. ಆದ್ರೆ ಈಗೇನಾಯ್ತು ಅಂದ್ರೆ ಅಶ್ವಿನಿ ಗೌಡ ಅವರು ಮಾತ್ರ ಮತ್ತೆ ರಾಶಿಕಾ ಮತ್ತೆ ಜಾಹ್ನವಿ ಅವರೆಲ್ಲ ಮಾತ್ರ, ಮೊದಲು ಜಾಹ್ನವಿ ಅವರು ಎಲ್ಲ ಸೇರ್ಕೊಂಡು ರಕ್ಷಿತಾನ ಟಾರ್ಗೆಟ್ ಮಾಡ್ತಿದ್ರು, ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ರು. ಈಗ ಅವ್ರಿಗೊಬ್ರು ಜೊತೆಗಾರರು ಸಿಕ್ಕಿದಾಗ ಆಗಿದೆ ಧ್ರುವಂತ್ ಅವ್ರು. ಅವ್ರಿಗೆ ಸುಮ್ಮನೆ ಕೂತ್ಬಿಟ್ರು, ಅವ್ರು ದೇವರಾಗ್ಬಿಟ್ರು, ಇವರು ರಾಕ್ಷಸರಾಗ್ಬಿಟ್ರು ಈಗ ಅಂತ ಕತೆ. ಧ್ರುವಂತ್ ಅವ್ರು ಇನ್ನಾದ್ರೂ ಸ್ವಲ್ಪ ಮಾತಿನಲ್ಲಿ ಹಿಡ್ತಾ ಇದ್ರೆ ಒಳ್ಳೇದು. ಯಾಕಂದ್ರೆ ತಪ್ಪಾಗಿ ಅಂತ ನಾವು ಹೇಳ್ತಿಲ್ಲ, ಅವರವರ ಒಂದು ಏನು ಮನಸ್ಸಿಗೆ ಬಂದ ಮಾತುಗಳು, ಅವರ ಮನದ ಮಾತದು, ವ್ಯಕ್ತಿತ್ವ ಅವರ ವ್ಯಕ್ತಿತ್ವ ತೋರಿಸ್ತದೆ. ಆದ್ರಿಂದ ನೀವು ನಿಮ್ಮನ್ನ ಕಳೆದ 3 ವಾರಗಳಿಂದ ನಾವು ಉತ್ತಮ ಅಂದ್ರೆ ಏನೋ ಉತ್ತಮ ವ್ಯಕ್ತಿ, ಒಂದು ಏನು ಇಲ್ಲ, ಅವರು ಸೀದಾ ಸಾದಾ ಇದ್ದಾರೆ, ಮುಖವಾಡ ಇಲ್ಲ ಅಂತ ನಾವು ಎಲ್ಲರೂ ಬಹಳಷ್ಟು ಜನ ತಿಳ್ಕೊಂಡವರಿದ್ದಾರೆ. ಆದ್ರೆ ಈಗ ಏನಾಯ್ತಂದ್ರೆ ಅವರ ಮಾತಿನಿಂದ ಅವರು ಸ್ವಲ್ಪ ಅವ್ರು ಡೌನ್ ಆಗ್ತಿದ್ದಾರೆ ಅಂತ ಅನ್ಸಿದ್ರೆ ಈ ಮಾತನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಆಟದ ಕಡೆ ಗಮನ ಕೊಟ್ರೆ ಒಳ್ಳೇದು ಅಂತ ಅನ್ಸ್ತದೆ. ಯಾಕಂದ್ರೆ ರಕ್ಷಿತಾ ಹೇಗೆ ಬೇಕಾದ್ರೂ ಮಾತಾಡ್ಲಿ, ಅದು ನೋಡುವವರು ಅದನ್ನ ಸಹಿಸ್ಕೊಳ್ತಾರೆ, ಏನೇ ಮಾಡ್ತಾರೆ ಅವ್ರು ಸಪೋರ್ಟ್ ಮಾಡ್ತಾರೆ. ಗಿಲ್ಲಿ ಬನಿಯನ್ ಹಾಕೊಂಡವ್ರು ತಿರುಗ್ಲಿ, ಬರೀ ಮೈಲಾರ್ ತಿರ್ಕೊಳ್ಳಿ, ಶರ್ಟ್ ಹಾಕೊಂಡವ್ರು ತಿರ್ಗಾಡ್ಲಿ, ಅದ್ರ ಬಗ್ಗೆ ಕಮೆಂಟ್ ಮಾಡುವಂತಿಲ್ಲ. ಅವರ ಸ್ವಭಾವದಲ್ಲಿ ನಿಮ್ಗೆ ಏನಾದ್ರು ತಪ್ಪು ಕಂಡಿದ್ರೆ, ಮೊನ್ನೆ ಹೇಳಿದ್ರಿ ಅವರ ಕಾಮಿಡಿ ಇಷ್ಟ ಆಗುದಿಲ್ಲ ಅಂತ, ಖಂಡಿತ ಕೆಲವರಿಗೆಲ್ಲ ಇಷ್ಟ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ವೈಯಕ್ತಿಕವಾಗಿ ಮಾತನಾಡುವಾಗ ಕೆಲವರಿಗೆ ಇಷ್ಟ ಆಗ, ಯಾಕಂದ್ರೆ ಎಲ್ಲರೂ ಸಾಧನೆ ಮಾಡಿ ಹೋದವರೇ ಇರುವುದಲ್ಲಿ ಜಾಸ್ತಿ ಜನ ಎಲ್ಲ ಬಹಳಷ್ಟು ಕೆಲವರು 15 ವರ್ಷ 20 ವರ್ಷ ಎಲ್ಲ ರಂಗಭೂಮಿಯನ್ನ, ಕಿರುತೆರೆ, ಚಿತ್ರರಂಗ ಹೀಗೆಲ್ಲ ದುಡ್ದವರೇ ಇರುದು. ಯಾರೋ ದುಡಿಯದೆ ಹಾಗೆ ಸುಮ್ಮನೆ ಅವ್ರನ್ನ ಯಾರನ್ನು ಸೇರಿಸಿಲ್ಲ. ಅದರಿಂದ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಮಾತಾಡೋದು, ಅವ್ರನ್ನ ಕಾಮಿಡಿ ಮಾಡಿದಂತ ಮಾಡೋದು. ಹಾಗೆ ಬಹಳಷ್ಟು ಜನ ನೋಡ್ತಾರೆ, ದೇಶ ವಿದೇಶಗಳಲ್ಲಿ ಬಹಳಷ್ಟು ಜನ ನೋಡುವಾಗ ಅವರು ಕಾಮಿಡಿಯಾಗಿ ಮಾತಾಡಿದ ಕಾಮಿಡಿಯಾಗಿ ಎಲ್ಲರೂ ತಗೊಳ್ತಾರೆ ಅಂತಿಲ್ಲ. ಕೆಲವರಿಗೆ ಅದು ಸಿಟ್ಟು ಬರ್ಬೋದು, ಅವ್ರಿಗೆ ಬೇಜಾರಾಗಬಹುದು ಖಂಡಿತವಾಗಿ. ಯಾಕೆ ವೈಯಕ್ತಿಕವಾಗಿ ಈಗ ನಿಮ್ಮ ಬಗ್ಗೆ ಈಗ ಯಾರು ನೋಡ್ತಾರೆ ನೋಡಿ, ಅವ್ರು ನಿಮ್ಮ ಬಗ್ಗೆ ಇಲ್ಲ ಸಲ್ಲದ್ದು ಮಾತಾಡಿದಾಗ, ಅಂದ್ರೆ ಕಾಮಿಡಿಯಾಗಿ ನಿಮ್ಮನ್ನ ನಿಮ್ಮ ತಪ್ಪನ್ನ ಹೇಳಿದಾಗ ನೀವು ಅಥವಾ ಏನೋ ಒಂದು ಕಾಮಿಡಿಯಾಗಿ ನಿಮ್ಮನ್ನ ವೈಯಕ್ತಿಕವಾಗಿ ತಮಾಷೆ ಮಾಡಿ ನಿಮಗೂ ಕೂಡ ಬೇಸರ ಆಗ್ತದೆ. ಅಂದ್ರೆ ಅದು ತಪ್ಪಂತ ನಾವು ಹೇಳಿಲ್ಲ, ಕೆಲವರಿಗೆ ಇಷ್ಟ ಆಗ್ತದೆ ಅದನ್ನ. ಗಿಲ್ಲಿಯವರಿಂದ ಮನೆಯಲ್ಲಿ ಮನರಂಜನೆ ಇದೆ, ಆದ್ರೆ ಈಗ ಒಂದೆರಡು ದಿವಸದಿಂದ ಸ್ವಲ್ಪ ಸೀರಿಯಸ್ ಆಗಿದ್ದಾರೆ. ಯಾಕಂದ್ರೆ ಒಬ್ರು ಟ್ರಿಗರ್ ಮಾಡ್ತಿದಾರಲ್ಲ, ಟ್ರಿಗರ್ ಮಾಡಿದಾಗ ಈಗ ಗಿಲ್ಲಿಯ ವ್ಯಕ್ತಿತ್ವ ಏನು ಅಂತ ಗೊತ್ತಾಗಬಹುದು. ಇಲ್ಲದ್ರೆ ಹಾಗೆ ಇದ್ರೆ ಗುಡ್. ಗಿಲ್ಲಿ ಅವರು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಬಹಳಷ್ಟು, ಹಾಗೆ ಮುಂದುವರಿಸಿ ಗಿಲ್ಲಿಯವರೇ. ಅದೇ ರೀತಿ ರಕ್ಷಿತಾ ಬಗ್ಗೆ ಧ್ರುವಂತ್ ಅವ್ರು ಹೇಳಿದಂತ ರಕ್ಷಿತಾ ಅವರು ಡಲ್ ಆಗೋದು ಬೇಡ, ಅದೇ ಧ್ರುವಂತ್ ಅವ್ರು ಹೇಳಿದ ಧ್ರುವಂತ್ ಅವರು ತಪ್ಪು ಅಂತ ನಾವು ಹೇಳೋದು ಬೇಡ. ಅವರವರು ಅವರವರ ಮನೋಭಾವ, ಅವರವರ ಮನಸ್ಸಿಗೆ ಬಂದ ವಿಷಯವನ್ನು ಅವರು ಹೇಳಿದ್ದಾರೆ. ಮತ್ತೆ ಹಿಂದಿನ ಮೊದಲ ಪ್ರಮೋದ ಬಗ್ಗೆ ನಾನು ಮಾತಾಡಿದೆ, ಇದು ನನ್ನ ಅನಿಸಿಕೆ.
ನಮ್ಮ ಅನಿಸಿಕೆಯನ್ನು ನಾವು ತಿಳಿಸಿದ್ದೇವೆ. ನಿಮಗೆ ಅದು ಸರಿ ಅನಿಸು ಸರಿ ಅನಿಸದೇ ಇರ್ಬೋದು. ಯಾಕಂದ್ರೆ ನಾನು ರಕ್ಷಿತಾ ಬಗ್ಗೆ ಮಾತಾಡಿದಾಗ ರಕ್ಷಿತಾ ಅವರ ಅಭಿಮಾನಿಗಳು ಅದು ಖುಷಿ ಆಗ್ಬೋದು ಅಥವಾ ಬೇಜಾರಾಗ್ಬೋದು. ಕೆಲವು ಸರ್ತಿ ಗಿಲ್ಲಿ ಅವರ ಅಭಿಮಾನಿಗಳು ಖುಷಿ ಆಗ್ಬೋದು, ಬೇಜಾರಾಗ್ಬೋದು. ಧ್ರುವಂತ್ ಅವರ ಅಭಿಮಾನಿಗಳು ಖುಷಿ ಆಗ್ಬೋದು, ಬೇಜಾರಾಗ್ಬೋದು. ಅಶ್ವಿನಿ ಅವರ ಅಭಿಮಾನಿಗಳು ಕೂಡ ಖುಷಿ ಆಗ್ಬೋದು, ಬೇಜಾರು. ಎಲ್ಲರೂ ಅವರವರಿಗೆ ಅವರವರ ಅಭಿಮಾನಿಗಳಿದ್ದಾರೆ. ನೀವ್ಯಾರು ಬೇಸರ ಮಾಡುವಂತದ್ದಿಲ್ಲ, ಯಾಕಂದ್ರೆ ಇರುವಂತ ವಿಷಯವನ್ನು ನಾವು ತಿಳಿಸಿದ್ದೇವೆ. ಏನೇನ್ ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತೀರಿ, ಯಾಕೆ ಹಾಕ್ತೀರಿ? ನಿಮ್ಮ ವ್ಯಕ್ತಿತ್ವ ತಿಳಿಸ್ತದೆ. ಒಬ್ಬೊಬ್ಬ ಕಮೆಂಟ್ ಮಾಡೋನು ಯಾವ ರೀತಿ ಕಮೆಂಟ್ ಮಾಡ್ತಾನೆ ನೋಡಿ, ಅದು ಅವರವರ ವ್ಯಕ್ತಿತ್ವವನ್ನು ತಿಳಿಸ್ತದೆ ಅಂತ ಖಂಡಿತ. ಬಿಗ್ ಬಾಸ್ ಒಳಗೆ ಮಾತ್ರ ಆಟ ಅಲ್ಲ, ಇಲ್ಲೂ ಕೂಡ ಜಗತ್ತಲ್ಲೂ ಕೂಡ ಅದೇ ರೀತಿ ಬಿಗ್ ಬಾಸ್ ಇದೆ ನಿಜವಾಗಿ. ಯಾಕಂದ್ರೆ ಜಗತ್ತಲ್ಲಿ ಇರುವವರೆಲ್ಲ ಎಲ್ಲರೂ ಅದನ್ನ ಅರ್ಥ ಮಾಡ್ಕೊಳ್ತಾರೆ ನಿಮ್ಮ ಕಾಮೆಂಟ್ ಅನ್ನ. ಸಾಧ್ಯ ಆದ್ರೆ ಉತ್ತಮ ಕಾಮೆಂಟ್ ಹಾಕಿ, ಇಲ್ಲದ್ರೆ ಕಮೆಂಟ್ ಹಾಕಬೇಡಿ. ಇಲ್ಲದ್ರೆ ಯಾಕೆ ಕಮೆಂಟ್ ಹಾಕ್ಬೇಕು? ಕಮೆಂಟ್ ಹಾಕ್ಲೇಬೇಕು ಅಂತಂದ್ರೆ ಕೆಟ್ಟ ಕೆಟ್ಟ ಕಮೆಂಟ್ ಖಂಡಿತವಾಗಿ ಹಾಕಬೇಡಿ ಅಂತ ಹೇಳ್ತಾ ಇಂದಿನ ಮೊದಲ ಪ್ರೊಮೋದ ವಿಷಯವನ್ನು ನಾನು ನಿಮಗೆ ರಿವ್ಯೂ ಮಾಡಿದೆ. ಆ ಮುಂದಿನ ಪ್ರೊಮೋದೊಂದಿಗೆ ಮತ್ತೆ ಬರ್ತೇನೆ. Thank you.